ಕರಿಯತ್ತ ಕಾಳಿಂಗ ತಿಳಿಯತ್ತ ಮಾಲಿಂಗ ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ಸಿನ್ನೂರು ತಾಲೂಕಿನ ಹುಡಾ ಗ್ರಾಮದ ರಾಮಚಂದ್ರರೆಡ್ಡಿ ಅವರ ಕೃಷಿ ಅನುಭವಗಳನ್ನು ಕೇಳುವಿರಿ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು. ಮೊದಲಿಗೆ ಕೇಳಿ ಸಿನ್ನೂರು ತಾಲೂಕಿನ ಹುಡಾ ಗ್ರಾಮದ ರಾಮಚಂದ್ರರೆಡ್ಡಿ ಅವರ ಕೃಷಿ ಅನುಭವಗಳು.
ಇವತ್ತಿನ ನಮ್ಮ ರೈತರ ಕಾರ್ಯಕ್ರಮದಲ್ಲಿ ಹುಡಾ ಗ್ರಾಮದ ರಾಮಚಂದ್ರ ರೆಡ್ಡಿ ಅವರು ಬಹಳ ಅನುಭವಸ್ಥ ರೈತರು ಮತ್ತು ಜೊತೆಗೆ ಸಾವಯವ ಕೃಷಿ ಅಂತಂದ್ರೆ ಇವರ ಒಂದು ಅಚ್ಚುಮೆಚ್ಚಿನ ಕೃಷಿ ಅಂತ ಹೇಳ್ಬೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಾರು ವರ್ಷದಿಂದ ಅವರು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಅಲ್ಲೇ ಹೊಲದಲ್ಲೇ ಮನೆ ಹಾಕೊಂಡ್ಬಿಟ್ಟು ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಮಚಂದ್ರ ರೆಡ್ಡಿ ಅವರು ಅವರ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೋತಾರೆ. ಏನೇನು ಬದಲಾವಣೆ ಮಾಡ್ಕೋತಾ ಇದ್ದಾರೆ ಕೃಷಿ ಒಳಗ, ಮೊದಲು ಹೆಂಗಿತ್ತು ಅವ್ರ ಕೃಷಿ, ಈಗ ಯಾವ ರೀತಿ ಬದಲಾವಣೆ ಆಗಿದೆ ಅಂತಕ್ಕಂತ ವಿಚಾರವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಮಚಂದ್ರ ರೆಡ್ಡಿ ಅವರು ಹಂಚ್ಕೋತಾ ಇದ್ದಾರೆ. ನಮಸ್ಕಾರ ರಾಮಚಂದ್ರ ರೆಡ್ಡಿ ಅವರೇ.
ನಮಸ್ಕಾರ ಸರ್.
ತಮ್ಮದು ಸಾವಯವ ಕೃಷಿ ಅಂದ್ರೆ ಬಹಳ ಇಷ್ಟ ಅಲ್ವಾ ನಿಮಗೆ ಮೊದಲಿನಿಂದಲೂ?
ಹೌದ್ ಸರ್, ಮಾಡ್ಬೇಕಂತಾನೆ ಮಾಡ್ತಾ ಇದೀವಿ ಸರ್.
ಹ್ಮ್ ಎಷ್ಟು ವರ್ಷದಿಂದ ನಿಮ್ಗೆ ಆಸಕ್ತಿ ಬಂದಿದೆ ಸಾವಯವ ಕೃಷಿಯಲ್ಲಿ?
ಒಂದ್ ಹತ್ತ ಹನ್ನೆರಡು ವರ್ಷ ಜಾಸ್ತಿ ಆಗಿದೆ ಸರ್ ಮಾಡಕತ್ತಿ ಸರ್. ಮೊದಲು ಸ್ವಲ್ಪ ಸ್ವಲ್ಪ ಮಾಡ್ತಿದ್ವಿ, ಈಗ ಜಾಸ್ತಿ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಈಗ ಏನಂದ್ರೆ ಈಗ ಒಂದೇ ಬೆಳೆ ಆಗೋದಕ್ಕ ಸ್ವಲ್ಪ ಕಮ್ಮಿ ಆಗಿದೆ ಸರ್ ಈ ವರ್ಷ.
ಕಮ್ಮಿ ಆಗಿದೆ. ಈಗ ನೋಡ್ರಿ, ಹಳ್ಳಿ ಒಳಗೆ ಏನ್ ಮಾಡ್ತಾರೆ, ಇಲ್ಲ ನಾ ಸಾವಯವ ಕೃಷಿ ಮಾಡ್ತನಂತಂದ್ರೆ ನೀನ್ ತಲಿ ಕೆಟ್ಟದವಾಗ ಏನು ತಲಿ ಕೆಟ್ಟ ಮಾಡ್ತಾನ ಒಕ್ಕಲ್ತನ, ಏನ್ ಸಾವಯವ ಕೃಷಿ ಮಾಡ್ತಾನ ಅಂತೇಳಿ ಜನ ಆಡ್ಕೋತಿರ್ತಾರೆ.
ಹ್ಮ್ ಹೌದ್ ಸರ್.
ನಿಮಗ ಆತರ ಘಟನೆಗಳಾಗ್ಯಾವ?
ಆತರ ಘಟನೆ ಎರಡ್ ಸರಿ ಆಗಿತ್ ಸರ್. ಎರಡ್ ಸರಿ ಆದ್ರ ಸ್ವಲ್ಪ ನಾವು ಬ್ಯಾಕ್ ಹೋಗಿ ಮತ್ತೆ ಬಂದಿವಿ ಸರ್.
ಹ್ಮ್ ಬಿಟ್ಟಿಲ್ಲ,
ಆದ್ರೆ ಬಿಟ್ಟಿಲ್ಲ, ಅಷ್ಟಂತ ಹೋಗಿಲ್ಲ. ಎರಡ್ ಎಕರೆ ಮೂರ್ ಎಕರೆ ಮಾಡಿ ಮನ್ಯಾಗ ಮತ್ತೆ ಅಣ್ಣ ತಮ್ರಿಗೆಲ್ಲ ಕಿರಿಕಿರಿ ಹೇಳೋದ್ ಹಿಂಗೆಲ್ಲ ಮಾಡ್ತಿರ್ತಾರ.
ಹ್ಮ್
ಅವು ಯಾವ ತರ ಇರ್ತಂದ್ರ ಸರ್, ಈಗ ನಾವು ಒಂದ್ ಒಂದ್ ಅಂಗಡಿ ಒಳಗ ಒಂದ್ ಎರಡ್ ಸೇರ ಅಕ್ಕಿ ತಗೊಂಬಂದಿರ್ತವಲ್ಲ ಸರ್, ಅದ್ರಾಗ ಒಂದ್ ನಾಲ್ಕೆಂಟು ಹಳ್ಳ ಇರ್ತಾವ.
ಹೌದು.
ಹಳ್ಳ ಇರ್ತಾವ ಅಂತಂದ್ ಅಕ್ಕಿ ಬಿಡಕ್ ಬರಲ್ಲ, ಹಳ್ಳ ಅಷ್ಟ ತೆಗೆದ್ ಬಿಸಾಕ್ಬೇಕಲ್ಲ,
ಹ್ಮ್ ಹಳ್ಳ ಹಳ್ಳದ ಅಂತ ಅಕ್ಕಿನ ಬಿಸಾಕಕ್ ಆಗಲ್ಲಲ್ಲ. ಹೌದು.
ಬಾಗಲ್ಲ. ಅದ್ರಂಗ ಯಾರ ನಾಲ್ಕ್ ಮಂದಿ ಆಡ್ತಿರ್ತಾರ ಅಂತಂದ್ ಅವ್ರ ಬಗ್ಗೆ ನಾವ್ ಬಿಡಕ್ ಬರಲ್ಲ. ಅದನ್ನ ತೆಗೆದ್ ಹಾಕಿ ನಾವ್ ಮಾಡ್ಬೇಕಂತಾನೆ ಮಾಡಕತ್ತೀವಿ ಸರ್.
ಹ್ಮ್ ಒಳ್ಳೆ ಮಾತು.
ಆಮೇಲೆ ನಮ್ ತಾಲೂಕ್ನಾಗನು ಸಾವಯವ ಕೃಷಿ ಸಂಘ ಅಂತ ಒಂದ್ ಮಾಡಿ ಒಂದ್ ತಿಂಗಳಿಗೆ ಅಥವಾ ಎರಡ್ ತಿಂಗಳಿಗೆ ಒಂದ್ ಹೊಲಕ್ ಹೋಗಿ ವಿಸಿಟ್ ಮಾಡಿ ಯಾವ್ದೋ ಒಂದ್ ಊರಾಗ ಪಕ್ಕದ ಊರಾಗ ಮಾಡಾಗಲ್ಲ ಅವ್ರಿಗೆ ಹಿಂಗ್ ಸ್ಕೋಪ್ ಇದ್ದವ್ರಿಗೆಲ್ಲ ಸ್ಕೋಪ್ ಮಾಡಿ ಮಾಡಕನ್ನು ಪ್ರಯತ್ನ ಮಾಡಕತ್ತೀವಿ ಸರ್.
ಹ್ಮ್ ಹ್ಮ್. ಹ್ಮ್.
ಅದೇ ಮೂರ್ ತಿಂಗಳಾಗಿತ್ತು, ಈಗ ಮಾಡಿಲ್ಲ. ನೆಕ್ಸ್ಟ್ ಇದೇ ತಿಂಗಳದಾಗ ಮಾಡಮಂತ್ಕಂತೀವಿ ಮತ್ತೆ ರೀ.
ಹೇಗೆ ನಿಮ್ದು ಎಷ್ಟು ಜನ ಸದಸ್ಯರು ಹಾಕೊಂಡಿರಿ ನಿಮ್ಮ ಸಂಘದೊಳಗ, ಸಾವಯವ ಸಂಘದೊಳಗ?
ನಾವ್ ಸದಸ್ಯರಂತಂದ್ ಇನ್ನ ಅದು ಸಂಘ ಇದು ಸ್ಥಾಪನೆ ಮಾಡಿಲ್ಲ ಸರ್.
ಅಂದ್ರೆ ಒಂಥರ ಅಫಿಷಿಯಲ್ ಇಲ್ಲ, ಅದು ಅನ್ ಅಫಿಷಿಯಲ್ ಇದ್ದಂಗ ನಿಮ್ಮ
ಒಂದ್ ಅಫಿಷಿಯಲ್ ಆಗಿ ನಾವು ಏನಪ್ಪಾ ಕಾಣದ ಕೈ ಕೆಲಸ ಮಾಡ್ತಾವನ್ನ ಲೆಕ್ಕದಾಗ ಮಾಡಕತ್ತೀವಿ ಸರ್. ಒಂದ್ ಇಪ್ಪತ್ತೈದ್ ಫಂಕ್ಷನ್ ಮಾಡಿದ್ವಿ ಸರ್.
ಸಮಾನ ಮನಸ್ಕರು ಎಲ್ಲರೂ ಸೇರಿ ಒಂದು ಏನೋ ಒಂದು ಆಂದೋಲನ ಟೈಪ್ ಮಾಡಕತ್ತೀರ, ಆಂದೋಲನ ಟೈಪ್.
ಹಾ ಹ್ಞೂ ಸರ್. ನಮ್ಗ ಇದಕ್ಕ ಗುರುಗಳ ಈಗ ಬೆನ್ನೆಲುಬಾಗಿ ನಿಂತಾರ್ರಿ ಎದ್ದಲದಡ್ಡಿ ಶ್ರೀಗಳು ರೀ.
ಹ್ಮ್.
ಹಾ ಹಂಗಾಗಿ ಅವ್ರ ಕೈ ಇದ್ರ ಮ್ಯಾಗ ಹಂಗ ನಡ್ಯಾಕತ್ತೈತ್ ಸರ್. ರಾಮಲಿಂಗಪ್ಪ ಗೌಡ್ರ ಅಂತ, ಆಮೇಲೆ ಗೊರಬಳ್ಳಾರ ಅವ್ರೆಲ್ಲಾರು ಅದಾರ್ರಿ.
ಹ್ಮ್.
ಒಂದೊಂದ್ ಊರಿಗೆ ಯಾರನ್ನ ಹಿಂಗ ಬೇಸರ ನೀವ್ ಬಂದ್ರಲ್ಲ ಸರ್ ರೈತರ ಕೈ ಹಿಂಗಂತಂದ್.
ಹೌದು.
ಆಮೇಲೆ ಆಲ್ಮೋಸ್ಟ್ ಈಗ ಹೆಂಗಾಗೈತಂದ್ರ ಸರ, ಅತಿ ಹೆಚ್ಚು ರಾಸಾಯನಿಕ ಬಳಸ್ತಾರ. ಈಗ ನೂರಕ್ ನೂರ್ ನಮ್ನೆ ಫೋನ್ ಮಾಡಿ ಕೇಳಕತ್ತಾರ್ರಿ. ಈಗ ಅದು ಬಾಳ ದಿನ ಉಳ್ದಿಲ್ಲ ಅಂತ ಅವತ್ತಾದ್ರ ಅಂದಿವಿ, ಇವತ್ತಾದ್ರ ಅಂತೂ ಮುಂದಾದ್ರ ಅನ್ಬೇಕಂತ ಅನ್ನಕತ್ತೀವಲ್ರಿ.
ಹ್ಮ್.
ಈಗ ಆಲ್ರೆಡಿ ಒಂದ್ ಎಪ್ಪತ್ತೈದ್ ಪರ್ಸೆಂಟ್ ಜನ ಅಲ್ಲಪ್ಪ ಅದು ಗೋಕೃಪಾಮೃತ ಅಂದ್ರೆ ಏನು, ವೇಸ್ಟ್ ಡಿಕಂಪೋಸರ್ ಅಂದ್ರೆ ಏನು, ಅದ್ ನಮ್ಗೊಂದ್ ಸ್ವಲ್ಪ ಕೊಡು.
ಹ್ಮ್. ಹ್ಮ್.
ಇಲ್ಲಿ ನಮ್ಮ ಉಡಾ ಮಗ್ಳು ಒಬ್ರು ಗೊಬ್ಬರ ಕಲರ್ ಅಂತ ಐತ್ರಿ, ಅವ್ರಿಗೆ ರಕ್ಷಕ ಪೋಷಕ ಅಂತಂದು ಒಂದು ಕೊಟ್ಟೇನ್ರಿ, ಗೋಕೃಪಾಮೃತ ಕೊಟ್ಟಿವಿ, ಜೀವಾಮೃತ ಮಾಡ್ತಾರೆ.
ಹ್ಮ್. ಹ್ಮ್.
ಅದ್ರ ಮ್ಯಾಗನೆ ಹದಿನೈದು ಕೆಜಿ ಒಂದ್ ಕಾಯಿ ಬರಂಗ್ ಪಪ್ಪಾಯಿ ಬೆಳೆಸ್ಯಾರ ಸರ್, ಬೇರೆ ಏನ್ ಹಾಕಿಲ್ಲ ಸರ್.
ಹದಿನೈದು ಕೆಜಿ ಒಂದು ಕಾಯಿ.
ಒಂದ್ ಕಾಯಿ ಬಂದೈತ ಅಂದ್ರ ಅಷ್ಟ ಹೊಲಷ್ಟ ಹಂಗ ಬಂದಿಲ್ಲ, ಸ್ವಲ್ಪ ಪ್ರಮಾಣದಾಗ ಬಂದೈತ್ರಿ.
ಹ್ಮ್.
ಅವ್ರ ಹೇಳ್ತಾರ ಈಗ ನಾವು ಅವಾಗ ಮಾಡೋಕಾಗಿತ್ತ ಅವ್ರಿಗೆ ಅಪ್ಸೈ ಮಾಡಿದಂಗ ಆತಂತ.
ಹ್ಮ್ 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 ಹ್ಮ್.
ಅವ್ರ ಜನ ಅಂತಿರ್ತಾರಂತ ನಾವ್ ಹೆಂಗ್ ಬಿಡಕ್ಕಾಗತ್ತ ಸರ್?
ಹೌದು ಹೌದು. ಒಳ್ಳೇದನ್ನ ನಾವು ಸ್ಪೋರ್ಟಿವ್ ಆಗಿ ತಗೋಬೇಕಾಗತ್ತೆ, ಯಾವ್ದೋ ಒಳ್ಳೆ ವಿಚಾರಗಳನ್ನ. ಒಳ್ಳೆ ವಿಚಾರ ಇದ್ದಾಗ ಸಮಾಜದೊಳಗ ಮಂದಿ ಅದಕ್ಕೆ ತೆಗಳ್ತಾರೆ, ಏನ್ ಮಾಡ್ತಾ ಇದ್ದಾನೆ ಏನು ಸಾವಯವ ಕೃಷಿ ಅಂತ, ಗೊಬ್ಬರ ಹಾಕ್ಲಿಕ್ಕಂದ್ರೆ ಹೆಂಗ್ ಬೆಳೀತದೆ ಬೆಳೆಯೋದು, ಹಾ ಹಾಗ ಈಗ ಅಂತ ಹೇಳ್ಕೊತಿರ್ತಾರೆ.
ಹೌದ್ ಸರ್, ಹೌದ್ ಸರ್, ಹೌದ್ ಸರ್, ಹೌದ್ ಸರ್.
ಆ ರಾಮಚಂದ್ರ ರೆಡ್ಡಿ ಅವ್ರು, ನೀವು ಸಾವಯವ ಕೃಷಿ ಮಾಡಕತ್ತಿರಲ್ಲ, ಏನು ಭೂಮಿ ಒಳಗ ಯಾವ ರೀತಿ ಬದಲಾವಣೆ ಆಗಿದೆ ನಿಮ್ಮ ಭೂಮಿ ಒಳಗ?
ಭೂಮಿ ಒಳಗ್ ನೋಡಿ ಸರ, ಬ್ಯಾರೆದಕ್ ಹೋಲಿಕೆ ಮಾಡಿದಾಗ ನಮ್ಮದಕ್ ಹೋಲಿಕೆ ಮಾಡಿದಾಗ ವ್ಯತ್ಯಾಸ ಒಂದ್ರೆ, ಎರಡನೇದಂದ್ರ ಆ ಊಟನೇ ಬೇರೆ ಇರ್ತದ ಸರ್, ನಮ್ಮ ಊಟನೇ ಬೇರೆ ಇರ್ತೈತೆ.
ಹ್ಮ್. ಅಂದ್ರೆ ರುಚಿ ರುಚಿ
ನಾವ್ ರುಚಿ ಒಳಗ ಇದ್ರೊಳಗ ಬ್ಯಾರೆ ಇರ್ತೈತೆ.
ಹ್ಮ್.
ಬಟ್ ಇದನ್ನ ಉಂಡ್ ಘಟನೆ ಪೂರ್ತಿ ಒಂದೇ ಸರಿಗೆ ಆರೋಗ್ಯ ಆತು ಅಂತಂದು ನಾನು ಅನ್ಕೊಂಡಿಲ್ಲ.
ಹೌದು.
ಯಾಕಂದ್ರ ಈಗ ತೊಂಬತ್ ಪರ್ಸೆಂಟ್ ನಾವ್ ಹವಾ ಗುಣ ನೀರು ಎಲ್ಲಾರು ತಗಂತವಲ್ಲ, ಬಟ್ ಟೇಸ್ಟಿಂಗ್ ಮಾತ್ರ ಒಳ್ಳೇದಿರ್ತೈತಿ, ಆರೋಗ್ಯನು ಬೇಸ್ ಚೆನ್ನಾಗಿ ಇರ್ತೈತಿ ಸರ್.
ಹಾ.
ನಾವು ಈಗ ಡೈಲಿ ಇಲ್ಲಿ ಉಂಡಿರ್ತವಲ್ಲ, ಬ್ಯಾರೆ ಕಡೆಗೆ ಹೋದ್ರ ಸ್ವಲ್ಪ ಅನ್ಸ್ತರ್ತೈತಿ ನಮ್ಗ ಹೆಂಗ ಆತಲ್ಲ ಅಂತಂದ.
ಹ್ಮ್.
ಆಮೇಲೆ ಮಣ್ಣಿನ ವಿಚಾರದಾಗ ಹೇಳ್ಬೇಕಂದ್ರ ಸರ್, ಈಗ ಒಂದ್ ಎಕ್ಸಾಂಪಲ್ ಒಂದ್ ತಿಪ್ಪಿ ಮಗ್ಲಿರಂತ ಮಣ್ಣು ತಗಂದ್ ಅದ್ರ ತಿಪ್ಪಿ ಮಗ್ಳು ಒಂದ್ ಮಳದಾಗ ಒಂದ್ ಮಣ್ಣ ಒಂದ್ ಒಂದ್ ಫೀಟ್ ಎರಡ್ ಫೀಟ್ ಬಿಟ್ಟು ಮಣ್ಣು ತಗಂದಿರ್ತವಲ್ರಿ, ಅದ್ರೊಳಗ ಒಂದ್ ಗುಂಪೆ ಮಾಡಿ ಅದ್ರೊಳಗ ನೀರ್ ಹಾಕಿರ ನೀರ್ ಹೊರಗಡೆ ಬಿಡಲ್ರಿ, ಅದು ಹಿಡ್ಕಂತೈತಿ ಆ ಮಣ್ಣು.
ಹ್ಮ್. ಹೌದು. ಹೌದೌದೌದು.
ಯಾಕಂದ್ರ ತ್ಯಾಜ್ಯ ಜಾಸ್ತಿ ಇರ್ತೈತಿ, ಅದೆಲ್ಲ ಫಲವತ್ತಾಗಿರ್ತೈತಿ.
ಫಲವತ್ತಾಗಿರ್ತದ. ಹೌದು.
ಈ ಬ್ಯಾರೆ ಪಟ್ಲಿಂಗ್ ಹೊಡ್ದು ಆ ಆಲ್ರೆಡಿ ಎಂಟ್ ಹತ್ತು ಚೀಲಕ್ಕಿಂತ ಮ್ಯಾಗ ಗೊಬ್ಬರ ಹಾಕಿದಾರಲ್ದ ಮಣ್ಣು ತಗಂದ್ ನೀರ್ ಹಾಕಿದ್ರ ನೀರ್ ಹೊರಗಡೆಗೆ ಸ್ಪ್ರೆಡ್ ಆತೈತಿ, ಅದು ಹಿಡಿಯಕ್ ಲೇಟ್ ಆತೈತಿ.
ಹ್ಮ್. ನೀರ್ ಹೊರಗ ಹರಿದು ಹೋಗ್ತಿರ್ತದ ಅದು.
ಹ್ಮ್ ಬಟ್ ಅವೆರಡರ ನಡಕ ನಂಬುದ್ ತಗಂದ್ರ ಮಿಡ್ಲ್ ಆಗಿ ಹಿಡ್ಕಂತೈತಿ. ನಾವ್ ಮಾಡಿರೋ ಪ್ರಯತ್ನಕ್ಕ ನಮ್ಮಕ ನನ್ಗಂತೂ ಬಾಳ ತುಂಬಾ ಸಂತೋಷ ಅಂತ ಅನ್ಸೈತ್ರಿ. ಇನ್ನು ಜಾಸ್ತಿ ಮಾಡ್ಬೇಕಂತಾನೆ ಈ ವರ್ಷ ಮತ್ತೆ ತಿಪ್ಪೆ ಗೊಬ್ಬರ ಏರ್ಸಿವ್ರಿ, ಕುರಿ ಗೊಬ್ಬರ.
ಹ್ಮ್.
ಅದನ್ನ ಬೇರೆ ಬೇರೆ ನಾವು ಟ್ರಯಲ್ ಮಾಡಕತ್ತೀವಲ್ಲ ಸರ್, ಅದ್ರಂಗ್ ಮಾಡ್ಕೊಂಡ್ ಮಾಡಕತ್ತೀವಿ ಸರ್.
ಹ್ಮ್. ಈಗ ನೋಡ್ರಿ, ನೀವು ಹೇಳಿದಂಗೆ ಸಾವಯವ ಕೃಷಿಯಲ್ಲಿ ಬೆಳೆದಂತ ಒಂದು ಆಹಾರ ಧಾನ್ಯಗಳಿರ್ಬೋದು. ಉದಾಹರಣೆ ಅಂತಂದ್ರೆ ಈಗ ಅಕ್ಕಿನ ತಗೊಳ್ಳೋಣ. ಅಕ್ಕಿ ಅನ್ನ ನೋಡ್ರಿ, ಮೊದಲೆಲ್ಲ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ರಾಸಾಯನಿಕ ಹಾಕ್ಲಾರ್ದೆ ನಮ್ಮ ರೈತರೆಲ್ಲ ಅಕ್ಕಿಯನ್ನ ಬೆಳೀತಾ ಇದ್ರು ಅವಾಗ.
ಹೌದ್ ಸರ್.
ಆ ಬೆಳೆದಂತ ಅಕ್ಕಿ ಅನ್ನ ಮಾಡಿಟ್ರು ಎರಡೆರಡು ದಿವಸ ಆದ್ರೂ ಅನ್ನ ಕೆಡ್ದಿದ್ದಿಲ್ರಿ. ಈಗ ಏನ್ ಮುಂಜಾನೆ ಮಾಡಿಟ್ರೆ ಸಂಜೆಗೆ ಅನ್ನ ಕೆಟ್ಟ ಹೋಗ್ಬಿಡ್ತದ ಅಂತಂತಾರ. ಅದು ಒಂದ್ ರೀ- ಕಾರಣ ಇರ್ಬೋದು ಅದಕ್ಕೆ.
ನೂರಕ್ ನೂರಕ್ ನೂರ್ ಕರೆ, ಯಾಕಂದ್ರ ಅದ್ರ ಪೋಷಕಾಂಶಗಳನ್ನ ಇರಗಲ್ರಿ, ಹಂಗಾಗಿ ಜಾಸ್ತಿ ಅದ ತಡ್ಕನ ಶಕ್ತಿ ಇಲ್ಲ.
ಹೌದು.
ಈಗ ಈಗ ಮೊದಲನೇರ ಅಂತ ಊಟ ಮಾಡಿದ್ರಲ್ಲ ಸರ್, ಅವ್ರ ಅಲ್ಲಿ ಇಲ್ಲಿವರೆಗೆ ಗಟ್ಟಿದ್ವು.
ಹೌದು.
ಅವ್ರ ಇಲ್ಲಿವರೆಗೆ ನಮ್ಮ ಅಪ್ಪಾಜಿ ಎಂಬತ್ತೈದು ವರ್ಷ ಆದ್ರ ಕಿವಿ ಕೇಳ್ತದ್ದು, ಅಲ್ಲದ್ದು ಕಣ್ಣು ಕಾಣ್ತದ್ದು.
ಹ್ಮ್.
ನಮ್ ಸ್ವಲ್ಪ ನಾವ್ ಹೈಬ್ರಿಡ್ ಅನ್ಕೊಳ್ಬೋದು, ನಮ್ಗೆ ಅಲ್ಲಿ ಲೂಸ್ ಆಗಿ.
ಹೌದು ಹೌದೌದು, ಅದು ತೋರಿಸ್ತಾ ಇದೆ ಈಗ ಮ- ಈಗಿನ ಒಂದು ಜನರೇಷನ್ ನೋಡ್ಬಿಟ್ರೆ, ಆ ಹಿಂದಿನ ಜನರೇಷನ್ ನೋಡ್ರಿ ನೋಡ್ರಿ ಎಂಬತ್ತು ವರ್ಷ ಆದ್ರೂ ಗಟ್ಟಿ ಇರ್ತಾರೆ, ಹಲ್ಲು ಬಾಯಾಗ ಬಿದ್ದಿರಂಗಿಲ್ಲ, ಕಣ್ ಕಾಣಿಸ್ತಿರ್ತವೆ.
ಹೌದು ಸರ್. ಹೌದು
ಈಗ ಎಲ್ಲಿ ನಿಮ್ಗ ಐವತ್ತು ನಲ್ವತ್ತು ವರ್ಷ ಆದ್ಮೇಲೆ ಕಣ್ಣಿನ ಪರೆಗಳು ಬರಾಕ್ ಚಾಲೂ ಬಿಡ್ತಾವ, ಕಣ್ಣಿನ ಪರೆ.
ಸರ್. ಇಲ್ಲ ಸರ್, ಈಗ ಎಲ್ಲಾರು ನನ್ಗ ಅನ್ಸಕತ್ತೈತ್ರಿ, ಎಲ್ಲಾರು ಹಳೆ ಪದ್ಧತಿಗೆ ಹೋಗಕಂತಂದ ಹೆಂಗಂದ್ರೆ ಅವಾಗ ಇದ್ದಂತಾರೆಲ್ಲಾರು ಹೆಂಗ ತಿದ್ಬೇಕ ಹಂಗ ತಿಂತಿದ್ರ.
ಹ್ಮ್. ಹೌದು.
ಎಕ್ಸಾಂಪಲ್ ನೋಡ್ರಿ, ಕೋಲ್ಗಷ್ಟೇ ವಿಷ್ಣು ಉಪ್ಪಿಲ್ಲಪ್ಪ ಅದನ್ನ ತಿಕ್ಬೇಕಂತಂದ್ರ ಹಂಗ ಹೋಗ್ಬಿಟ್ರ
ಉಪ್ಪ ಇಲ್ಲ ಅಂದ್ರೆ ಮಣ್ಣು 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 ಹಚ್ಚಿ ತಿಕ್ತಿದ್ರು.
ಇತ್ತಲ್ರಿ.
ಹ್ಮ್.
ಈಗ ಇಲ್ಲ ಪೇಸ್ಟ್ನಾಗ ಉಪ್ಪು ಐತೆ ಅಂತಾರ. ಈಗ ಆಲ್ರೆಡಿ ಇವ್ರಿಗೆ ಗೊತ್ತಾಗೈತಿ ಇಡ್ಲಿ ಉಪ್ಪು ತಿಂದದ್ದೆಲ್ಲ ಸುಳ್ಳು ಅಂತ ಅಂದ
ಗೊತ್ತಾಗ್ಯದ. ಅಲ್ಲ, ಪೇಸ್ಟ್ನ್ಯಾಗ ಉಪ್ಪು ಐತಿ ಅಂತಾರ, ಪೇಸ್ಟ್ನ್ಯಾಗೆಲ್ಲ ಸಕ್ಕರೆ ಸಕ್ಕರೆನೂ ಐತಿ ಅಂತಾರ. ಈಗ ಸಕ್ಕರೆ ಐತಿ ಪೇಸ್ಟ್ನ್ಯಾಗ ತಿಕ್ಕಬಾರ್ದು.
ಎಲ್ಲದ ಐತಂತಾರ ಸರ್.
ಹ್ಮ್.
ಆಮೇಲೆ ನೋಡ್ರಿ, ನಾವು ನನಗ್ ನೆನಪರ ನನಗ್ ನಲವತ್ಮೂರು ವರ್ಷ, ಅಲ್ಲಿ ಆ ಕಡೆ ದೂರ ಹೋಗಿ ಒಂದ್ ಹೋಟ್ಲ್ ಚಾ ಕುಡಿತಿದ್ರಿ, ಅಲ್ಲಿ ಸಕ್ರೆ ಮಾಡ್ಯಾರ ಅಂತಂದ್ರ.
ಹ್ಮ್.
ಬಟ್ ಇವತ್ತು ಸಿಟಿ ಒಳಗ್ ನಾನ್ ನೋಡಕತ್ತೀನಿ, ಮೊನ್ನೆ ಒಂದ್ ಬೈಕ್ ಮಾಡ್ಸಕ್ ಹೋಗಿದ್ನಾರೆ, ಎರಡೂವರೆ ಕಿಲೋಮೀಟರ್ ಹತ್ರ ಇಲ್ಲ ಮೇಸ್ತ್ರಿ ಅಲ್ಲಿಗೆ ಹೋಗಂಬಾ ಅಂದ್.
ಹ್ಮ್.
ಎದಕ್ಕಂದೆ, ಏನ್ ಬೆಲ್ಲದ ಚಾ ಬರ್ತಪ್ಪ ಅಂತ ಅಂದ.
ಹ್ಮ್. ಹಾ ನೋಡ್ರಿ ಹೆಂಗ್ ಬದಲಾವಣೆ ಹೆಂಗ್ ಆಗತ್ತಲ್ಲ.
ಈಗ ಮರಳಿ ಜೀವನ ಎಲ್ಲಿಗೆ ಅಲ್ಲಿಗೆ ಬರ್ಬೇಕು ಸರ್. ನಾವ್ ಅದಕ್ಕೆ ನಾವ್ ಸಾವಯವ ಕೃಷಿ ಮಾಡ್ ಮರಳಿ ಮಣ್ಣಿಗೆ ಬರ್ಬೇಕು ಸರ್.
ಮರಳಿ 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 ಮಣ್ಣಿಗೆ ಮರಳಿ ಮಣ್ಣಿಗೆನೆ ಬರ್ಬೇಕು ಮತ್ತೆ.
ನಾವ್ ಸಾವಯವ ಕೃಷಿಯರ್ ಎಂದೂ ಅಲ್ಲಿಗಾಡಕ್ತಾ ಇರ್ಲಿಲ್ಲ.
ಹ್ಮ್.
ಇವತ್ತಲ್ಲ ನಾಳೆಲ್ಲ ನಮ್ಗೊಂದ್ ಬೆಲೆ ಬರ್ತಂತ ನಿರ್ಧಾರ ಆಗಿ ಬಂದಿತ್ತೆ.
ಹೌದ್.
ಯಾಕಂದ್ರ ನಮ್ ತಲೆ ಬರಬೇಕ ಅವ್ರ.
ಖಂಡಿತ ಬರ್ತತೆ. ಯಾಕಂದ್ರೆ ಈಗ ನೋಡ್ರಿ, ಸಣ್ಣ ಸಣ್ಣ ರೈತರು, ಸಣ್ಣ ಸಣ್ಣ ಶಾಲಿ ಕಲ್ತಂತ ಕಲೀಲಾರ್ದಂತ ರೈತರು ಸಹ ಸಾರ್ವಜನಿಕರು ಸಹ ಎಲ್ಲಿ ಸಿಗ್ತತ್ರಿ ಸಾವಯವ ಅಕ್ಕಿ, ಸಾವಯವ ಬೆಲ್ಲ ಎಲ್ಲಿ ಸಿಗ್ತತ್ರಿ, ಗಾಣದ ಗಾಣದ ಆಡಿಸಿದ ಎಣ್ಣೆ ಎಲ್ಲಿ ಸಿಗ್ತತ್ರಿ ಅಂತೇಳಿ ಹುಡುಕ್ತಾ ಇದ್ದಾರೆ.
ಹ್ಮ್ ಹೌದ್ ಸರ್. ಹೌದ್ ಸರ್.
ಆ ಬದಲಾವಣೆಗಳು ಹೆಂಗಾಗ್ತಾ ಇದೆ ನೋಡ್ರಿ, ನಮಗೆ ಕಣ್ಣು ಮುಂದೆ ಬದಲಾವಣೆಗಳು ಕಾಣಿಸ್ತಾ ಇದೆ ನಮಗೆ.
ಹೌದ್ ಸರ್.
ಮರಳಿ ನಮ್ಮ ಹಿರಿಯರು ಏನು ಒಕ್ಕಲ್ತನ ಮಾಡ್ತಿದ್ರು ಆ ಒಂದು ಪದ್ಧತಿಗೆ, ನಮ್ಮ ಏನು ಸಂಸ್ಕೃತಿ, ಕೃಷಿ ಸಂಸ್ಕೃತಿ ಏನಿತ್ತು ಅದಕ್ಕೆ ಹೊಳ್ಳಿ ಬರ್ಬೇಕೀಗ ಎಲ್ಲರೂ.
ಹೌದ್ ಹೌದ್ ಸರ್.
ಬಂದಾಗನೇ ಶತಸಿದ್ಧ. ಈಗ ರಾಮಚಂದ್ರ ರೆಡ್ಡಿ ಅವರು ತಾವು ಸಾವಯವ ಕೃಷಿ ಮಾಡ್ತಾ ಇದ್ದಿರಲ್ಲ, ಏನೇನು ಸಾವಯವ ಪರಿಕರಗಳನ್ನ ಏನೇನು ಉಪಯೋಗ ಮಾಡ್ಕೋತೀರಿ ಭೂಮಿಗೆ ಹಾಕ್ಲಿಕ್ಕೆ, ಏನೇನು ಬಳಸ್ತಾ ಇದ್ದೀರಿ?
ಹೌದ್ ಸರ್. ನಾವ್ ಸರ ಈ ಫಸ್ಟ್ ಮಾಮೂಲಾಗಿ ವೇಸ್ಟ್ ಡಿಕಂಪೋಸರ್, ಜೀವಾಮೃತ ಇಂತವ್ ಬಿಡ್ತಿದ್ವಿ ಸರ್.
ಹ್ಮ್
ಈಗ ಆಮೇಲೆ ನಮ್ ಕಾಡು ಸಿದ್ದೇಶ್ವರ ಸ್ವಾಮಿಯರು ಗೋಕೃಪಾಮೃತ ಒಂದ್ ಇದ್ ಮಾಡಿದ್ರಲ್ ಸರ್, ಅದನ್ ಬಿಟ್ಕೊಂಡ್ ಅದ್ರೊಳಗ ಮಲ್ಚಿಂಗ್ ಏನನ್ನ ಇವು ನಾವು ಎಂಟ್ ಅಡಿ ಕಬ್ಬ್ ಹಾಕಿದ್ವಿ, ಆಮೇಲೆ ಆರ್ ಅಡಿ ಕಬ್ಬ್ ಹಾಕಿದ್ವಿ ಅದನ್ನ ಮಲ್ಚಿಂಗ್ ಮಾಡ್ಕೊಂತಿದ್ವಿ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಒಬ್ರು ಮತ್ತೆ ನಮ್ ಹೈದ್ರಾಬಾದ್ನವ್ರ ಒಬ್ರು ಅಶೋಕ್ ಸರ್ ಅಂತಿದ್ರಿ, ಕೆಲವೊಂದು ವೆಟಸಿಲಿಯಂ ಈ ತರ ಮನ್ಯಾಗ ಮಾಡ್ಕೊನಕ ಕೊಟ್ಟಿದ್ರ, ಅವನ್ ತಗೊಂಡು ಸ್ವಲ್ಪ ತಿಪ್ಪೆ ಗೊಬ್ಬರದಾಗ ಇಂತದ್ರಾಗ ಹಾಕ್ಯಂದ್ರೆ ಮಿಕ್ಸ್ ಮಾಡ್ಕೊಂಡ್ ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ ಅದನ್ನ ಹಾಕಕ್ಕನು ಮಾಡಿದ್ವಿ.
ಹ್ಮ್ ಮಿಕ್ಸ್ ಮಾಡೋದನ್ನ. ಹೌದು, ಹೊರಟಿಸಿಲ್ಲ. ಹ್ಮ್
ಇನ್ನೊಬ್ರು ಬಲರಾಮ್ ಕಿಸಾನ್ ಪಾಠಶಾಲೆ ಅಂತಂದು ಹಿಂದಿ ಒಳಗ್ ಯೂಟ್ಯೂಬ್ ನಾಗ ನೋಡ್ಕೊಂಡಿದ್ವಿ. ಅವ್ರ ಏನಂದ್ರೆ ರೆಸಿಡ್ಯೂ ಫ್ರೀ ಫ್ರೀ ಕೆಮಿಕಲ್ಸ್ ನೀವ್ ಎಲ್ಲೇನ ಯಾವ ಲ್ಯಾಬ್ ಅನ್ನ ಟೆಸ್ಟ್ ಮಾಡ್ರಿ, ಅವ್ರದೇನ್ ತಗೊಳೋದಿಲ್ಲ ರೀ.
ಹ್ಮ್
ಬಟ್ ಇದ್ದ ಒಳಗನೆ ಅಂದ್ರ ಈಗ ಎಕ್ಸಾಂಪಲ್ ಒಂದ್ ಚೀಲ ನಾವು ಗೊಬ್ಬರ ಇತ್ತಂದ್ರ ಅದನ್ನ ಮೂರು ಅಥವಾ ನಾಲ್ಕು ಚೀಲದಷ್ಟು ಕುರಿ ಗೊಬ್ಬರ ತಗೊಂಡು ಮಿಕ್ಸ್ ಮಾಡ್ಕೊಂಡ್ ಹಾಕಿ ಟೆಸ್ಟ್ ಮಾಡ್ರ ಅಂತಂದ್ರ ಅವ್ರು ಆ ತರ ಮಾಡಿದ್ರಿ.
ಹ್ಮ್ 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 ಹ್ಮ್
ನಾವ್ ಆ ತರ ಮಾಡಿದ್ರೆ ಸ್ವಲ್ಪ ಏನ್ ಈಲ್ಡಿಂಗ್ ನಾಗ ಹೆಚ್ಚು ಕಮ್ಮಿ ಆಗೈತ್ರಿ, ಬಟ್ ಅದಕ್ಕ ರೋಗ ಏನು ಬಂದಿಲ್ರಿ.
ಹ್ಮ್ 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 ಹ್ಮ್
ಇಲ್ಲಿ ಏನಾಗಿದೆ ಅಂದ್ರ ಸರ್, ನಾವು ಈಗ ಸ್ವಲ್ಪ ಮಟ್ಟಿಗೆ ಗೊತ್ತದ್ದು ಹೇಳತ್ತಂದ್ರೆ ರಾಸಾಯನಿಕ ಕೊಟ್ಟದ್ದು ತಪ್ಪಂತಲ್ಲ, ಬಟ್ ಅವರು ಸಿಸ್ಟಮೆಟಿಕ್ ಆಗಿ ಮಾಡಂತ ಹೇಳಿದ್ರ
ಹ್ಮ್ ಸಿಸ್ಟಮೆಟಿಕ್ ಆಗಿ ಮಾಡಂತ ಹೇಳಿದ್ರು ಅವಾಗ ಅನಿವಾರ್ಯನೂ ಇತ್ತದ ನಮಗೆ.
ಅನಿವಾರ್ಯ ಇರ್ತಾರೆ ಅಲ್ಲ, ಅವ್ರು ಹೇಳಿದ
ಜನಸಂಖ್ಯೆ ಜಾಸ್ತಿ ಆಗಿತ್ತು, ಉತ್ಪಾದನೆ ಜಾಸ್ತಿ ಆಗ್ಬೇಕಾಗಿತ್ತು, ಕೊಟ್ರು. ಆಮೇಲೆ ಅದು ಹೇಳಿದಾರೆ ವೈಜ್ಞಾನಿಕವಾಗಿ ಬಳಸ್ರಿ ಅಂತೇಳಿ, ನಾವು ಅವೈಜ್ಞಾನಿಕವಾಗಿ ಬಳಸ್ತಾ ಇದ್ದೀವಿ ಈಗ.
ಇಲ್ರಿ, ಅದು ಕೊಟ್ಟಿದ್ರ ನಾವ್ ಅಷ್ಟ್ ಹಾಕಿದ್ರ ಸರಿಯಾಗಿ ಬಿಡೋದ್ ಸರ್.
ಹೌದು.
ನಾವ್ ಅದಕ್ಕಿಂತ ಅತಿ ಮಾಡಿದ್ವಿ ಅದನ್ನ.
ಹೌದು.
ಈಗ ಎಕ್ಸಾಂಪಲ್ ರೀ, ಒಂದಿನ ನಮ್ಮ ಮನ್ಯಾಗ ಇವತ್ ಹಬ್ಬ ಐತಂತ ಉಗಾದಿ ಪಡ್ದಾಗ ಸ್ವೀಟ್ ಮಾಡಿವಿ, ಒಂದು ಎರಡು ಮೆಣಸಿನ್ಕಾಯಿ ತಿಂದ್ವಿ, ಹಗಲೆಲ್ಲ ನೀರ್ ಕುಡಿಸೈತಿ, ಬರೀ ಮೆಣಸಿನ್ಕಾಯಿನ ಜಾಸ್ತಿ ತಿಂದ್ಬಿಟ್ರೆ ಹೆಂಗಾಗತ್ತ ನಮ್ ಹ್ಮ್ ಈಗ ಹಂಗಾಗಿ ನಾವ್ ಭೂಮಿಗೆ ಅತಿ ರಾಸಾಯನಿಕ ಕೊಟ್ಟದಕ್ ಭೂಮಿ ಕೆಟ್ಟವ ವಿನಃ ಅವ್ರ ರಾಸಾಯನಿಕ, ಯಾಕಂದ್ರ ಅವ್ರೇನು ಕಂಡುಹಿಡಿಯಬಾರ್ದ ಅಂತಲ್ಲ, ಪ್ರಮಾಣದಾಗ ಹೇಳಿದ್ರ ಅವ್ರು ಹೇಳಕ್ಕಿಂತ ಮೊದಲ ರೈತರು ಬಹಳ ಫಾಸ್ಟ್ ಆಗ್ಬಿಟ್ರು.
ಹೌದು ಹೌದು ಹಂಗಾಗಿ ಬಿಟ್ಟಿದಿಲ್ಲ. ಹೌದು ಹೌದು ಹೌದು
ಕೈಯಾಗ ಸಿಕ್ಕತ್ತಂದ್ರ ಯಾರು ಬಿಡಕ್ ಆಗಲ್ಲ.
ಹ್ಮ್
ಈಗ ನೋಡ್ರಿ, ನಿನ್ನೆ ಒಂದ್ ನಾನು ಎಕ್ಸಾಂಪಲ್ ಹೊಳೆ ದಂಡಿಗೆ ಹೋಗಿ ಒಂದ್ ವಿಸಿಟ್ ಕೊಟ್ಟು ಬಂದಿನಿ ಸರ.
ಹ್ಮ್
ನಿಜವಾಗ್ಲೂ ಹೇಳ್ಬೇಕಂದ್ರ ನಾವ್ ರೈತರು ಎಷ್ಟು ಪಾಪ ಮಾಡಕತ್ತೀವಿ ಅಂದ್ರ ಅಲ್ಲಿ ಒಳಗ್ ಹೋದ್ರ ಗೊತ್ತಾತತ್ ನಮ್ಗೆ.
ಹ್ಮ್ ಏನ್ ನೋಡಿದ್ರಿ ತಾವು ಹೊಳೆ ದಂಡೆಯಲ್ಲಿ ಏನ್ ನೋಡಿದ್ರಿ?
ದಂಡ್ಯಾಗ ಒಂದ್ ಹನಿ ನೀರಿಲ್ಲ ಸರ್. ನಾಲ್ಕ್ ನಾಲ್ಕ್ ಕಿಲೋಮೀಟರ್ ಹೊಳೆ ದಾಟ್ಬೇಕಾರ ಒಂದ್ ಹನಿ ಕುಡಿಯಕ್ ಹನಿ ಬಿಡ್ಕಂದ್ರ ಸರ್ ಎಲ್ಲಾ ಮೀನುಗಳು ರಾಶಿ ರಾಶಿ ಸತ್ತು ಬಿದ್ದಾವ ಸರ್.
ನೋಡಿ ಹನಿ ಹನಿ ಬಡ್ಕೋಬೇಕಾಗಿದೆ ಈಗ, ಎದಿ ಎದಿ ಬಡ್ಕೋಬೇಕು. ಏನ್ ಮಾಡ್ತೀರಿ? ಹ್ಮ್
ನಿಮ್ಗ ಒಂದ್ ವಿಡಿಯೋ ಹಾಕಿರ್ತೀನಿ ಸರ್, ನಿಮ್ಗೆ ಯೂಟ್ಯೂಬ್ ಲಿಂಕ್ ಮಾಡೀನಿ ಸರ್.
ಹ್ಮ್
ನನ್ಗ ಕಣ್ಣ ನೀರ್ ಬಂದ್ವು. ಯಾಕಂದ್ರ
ಯಾವಾಗ ನಿಮ್ಮ ಅನುಭವದೊಳಗ ಮೊದಲ ಆಗಿತ್ತ ಈ ತರ?
ಸರ್ ಹದ್ನಾರು ಹದಿನೇಳರಾಗ ಒಂದ್ಸರಿ ಆಗೈತಿ ಸರ್, ಒಂದ್ಸರಿ ಎರಡ್ ಸರ್ ಹ್ಮ್ ಸರ್.
ನೀರ್ ಹೋಗಿತ್ತ ಅವಾಗನು?
ಇವೆಲ್ಲ ಮೋಟರ್ಗಳು ಕುಂದಿರ್ಸದಕ್ಕ ಹೋಗ್ತಾವ್ ಸರ್, ಹಚ್ಚಿ ಬಿಡ್ತಾರ ಗದ್ದೆಗಳೆಲ್ಲ.
ಹೌದು.
ಹಿಂಗಾಗಿ ಬಹಳ ನನ್ನ ನೋವು ಅನಿಸ್ತೈತಿ ಸರ್.
ಹ್ಮ್ ನೋಡ್ರಿ, ಈಗ ಅದು ಒಂದ್ ನಾವೊಂದ್ ನಾಲ್ಕ್ ಎಕರೆ ಬೆಳೆ ಬೆಳ್ಯಾಕ್ ಹೋಗಿ ಎಲ್ಲಾ ಸಕಲ ಜೀವರಾಶಿಗಳಿಗೆ ತೊಂದರೆಯನ್ನು ಕೊಡ್ತಾ ಇದೆ. ನೀರನ್ನ ಖಾಲಿ ಮಾಡ್ಕೊಂಡ್ಬಿಟ್ಟು ಭೂಮಿಯಲ್ಲಿ ಹೊಳೆ ನೀರು, ಕೆರೆ ನೀರುಗಳು, ಹಳ್ಳದ ನೀರುಗಳು ಎಲ್ಲಾ ನಮಗ್ ಹೆಂಗ್ ಬೇಕ್ ಹಂಗ ಬಳಸ್ಕೊಂಡ್ ಬಿಡ್ತೀವಿ.
ಹೌದ್ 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 ಸರ್, ಹೌದ್ ಸರ್.
ಮುಂದೇನಾರ ಯಾಕ ನನಗೆ ನಾವೊಂದ್ ಚಲೋ ಇದ್ರ ಸಾಕಂತಕ್ಕಂತ ಒಂದು ಭಾವನೆ.
ಇಲ್ರಿ, ನನಗ ಇದೇ ತರ ಆದಾಗ ಅನುಭವ ಏನ್ ಅನ್ಸುತ್ತಂದ್ರ ಮುಂದಲ್ ಸರ್ ಮತ್ತೆ ರೋಗ ರುಜಿನಗಳು ಜಾಸ್ತಿ ಆಗಂತ ಸಂಭವ ಇರ್ತೈತಿ. ಯಾಕಂದ್ರ ಕೆಲವೊಂದು ಕೀಟಗಳು ಇರಂತವೆಲ್ಲ ಸತ್ತೋಗ್ಬಿಡ್ತಾವ್ರಿ, ನೀರ್ಲ ಯಾವ್ದು ಉಳಿಯಲ್ಲ ಭೂಮಿ ಮ್ಯಾಗ.
ಹೌದ್ ಹೌದು.
ಈಗ ಒಂದ್ ಕಣ್ ಸರಕ ಎಲ್ಲ ಇರ್ತೈತಲ್ರಿ.
ಹ್ಮ್
ಈಗ ನೋಡ್ರಿ, ಈ ಬಿಸಿಲಾಗ ಎಲ್ಲನ ಹೊಳೆ ದಂಡಿಗೆ ಹೋಗ್ಬಿಟ್ರೆ ಅಷ್ಟು ಅಯ್ಯೋ ಅನ್ಸ್ತೈತಿ,
ಏನ್ ಮಾಡ್ತೀರಿ?
ಬಹಳ ನೋವು ಅನ್ಸ್ತರಿ ನಮ್ಗ.
ಹ್ಮ್ ಅದಕ್ಕೆ ನೋಡ್ರಿ ಎಲ್ಲಾ ಹಂಗೆ ಆಗ್ತಾ ಇದಾವೆ. ಮಳೆ ಇಲ್ಲ ಈ ಸಲ, ನೀರಿಂದ ಅನುಭವ ಆಗಿದೆ.
ಹೌದ್,
ನೀರಿದ್ದಂತ ನೀರನ್ನು ಯಥೇಚ್ಛವಾಗಿ ಐತೆ, ನೀರ್ ಐತೆ ನನಗೆ ಸಿಗ್ತದಲ್ಲ ಸಾಕು, ನಾ ಬಳಸ್ಕೊಂಡ್ಬಿಟ್ರ ಆತ ಅಂತಕ್ಕಂತ ಒಂದು ಭಾವನೆ ಇರ್ತದ.
ಅತಿ ಆಸೆ ಆಗ್ಬಿಡ್ತು ಸರ್.
ಅತಿ ಆಸೆ, ನಾವೊಂದ್ ಚೆನ್ನಾಗಿದ್ರು ಸಾಕು, ಏನಾರ ಯಾಕಾಗಲ್ಲ ಅಂತಕ್ಕಂತ ಭಾವನೆ ನಮ್ಮಲ್ಲಿ ಹೋಗ್ಬೇಕಾಗಿದೆ ಅದು.
ಹ್ಮ್ ಹ್ಮ್ ಹೌದ್ ಸರ್.
ಹ್ಮ್ ಹೋಗ್ಬೇಕಾಗಿದೆ
ಇಲ್ಲ ಸರ್, ಇದು ರಾಸಾಯನಿಕ ನಾವ್ ಅನ್ಕಂದಷ್ಟು ಮಿತವಾಗಿ ಬಳಸಿದ್ರ ಸರ್ ಭೂಮಿ ನಾವ್ ಬಿಟ್ಟಂತ ನೀರನ್ನ ಕೆಳಗಡೆಗೆ ಶೇಖರಣೆ ಆಗ್ತತ್ರ ಸ್ಟೋರೇಜ್, ಒಳಗಿನ ಬಸಿ ಬರ್ತದ.
ಹ್ಮ್ ಹೌದು ಹ್ಮ್
ಯಾಕಂದ್ರೆ ಡೀಪ್ ಆಗಿರ್ತದ. ಅವಾಗ ಮ್ಯಾಗೆಲ್ಲ ತೆಗೆದ್ರ ಬಾವ್ಯಾಗ ನೀರ್ ಬಂದಿದ್ವಲ್ಲ ಆತರ ನಾವು ಇದು ಕಾಂಕ್ರೀಟ್ ಮಾಡಿದಂಗ್ ಮಾಡಿದಕ್ಕ ನೀರ್ ಇಂಗ್ತಾ ಇಲ್ಲ ಸರ್,
ಹ್ಮ್ ಹ್ಮ್ ಭೂಮಿಯಲ್ಲಿ ನೀರ್ ಇಂಗ್ತಾ ಇಲ್ಲ, ಮತ್ತೆ ನೀರು ಸ್ಟೋರೇಜ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ, ಭೂಮಿ ಹಸಿ ಹಿಡಿತಾ ಇಲ್ಲ, ಜೊತೆಗೆ ನೀರಿದ್ದೆಲ್ಲ ಹರಿದು ಹೋಗ್ಬಿಡ್ತದ.
ಹರಿದೋಗ್ಬಿಡ್ತು ಸರ್. ಅದೇ ಪ್ರಾಬ್ಲಮ್ ಆಗಿರೋದು ಸರ್.
ಹಾ ಅದೇ ಸಮಸ್ಯೆ ಆಗಿರೋದು. ನೀರು ಹಿಂಗಿ ಭೂಮಿಯೊಳಗೆ ಚೆನ್ನಾಗಿತ್ತಂದ್ರ ಬೋರ್ವೆಲ್ಗಳು ನೀರ್ ಇರ್ತಿತ್ತು ಸಾಕಷ್ಟು.
ಹ್ಮ್ ಹೌದ್ ಸರ್.
ನೀರ್ ಎಲ್ಲಿ ಬಿದ್ದಂತ ನೀರು ಭೂಮಿಯೊಳಗೆ ಹೋಗ್ತಾನೆ ಇಲ್ಲ ಅದು.
ಹ್ಮ್ ಇದೇ ಐತಲ್ ಸರ್, ಓಡುವ ನೀರನ್ನು ನಿಲ್ಲಿಸಿ ನಿಲ್ಲುವ ನೀರನ್ನು ಇಂಗಿಸಿ ಅಂತಂದ ಆ ತರ ಮಾಡ್ಬೇಕ.
ಹೌದು.
ಆ ತರ ಗದ್ದೆಗಳು ಕಣಿಗೆ ಇರ್ತಾವ ಕರೆಕ್ಟ್ ಸರ್. ಅದು ಎಲ್ಲ ಪಟ್ಲಿಂಗ್ ಹೊಡೆದು ಬುಡಕ್ಕೆಲ್ಲ
ನೀರ್ ಮ್ಯಾಗ ನಿಂತಿರ್ತದ ಅದು, ತೆಳಗ್ ನೀರ್ ಹೋಗೋದಿಲ್ಲ ಅದು. ಪಡ್ಲಿಂಗ್ ಅಂದ್ರೆ ತೆಳಗ ಒಂಥರ ನಿಮ್ಮ ಗದ್ದೆಯೊಳಗೆ ಏನಾಗಿರ್ತದಂದ್ರೆ ಕೆಳಗೊಂದು ಹಾರ್ಡ್ ಪ್ಯಾನ್ ಡೆವಲಪ್ ಆಗ್ಬಿಟ್ಟಿರ್ತದ ಗದ್ದೆಯಲ್ಲಿ
ಹೋಗಂಗಿಲ್ಲ ಸರ್. ಹಂಗಾಗೇನೆ ಇವತ್ತು ಹೊಳೆ ಬತ್ತಕ್ ಕಾರಣ ಅದೇ ಸರ್. ಇಲ್ಲ ಸರ್, ನಮ್ ನೆನಪಿದೆ ಸರ್.
ಹ್ಮ್
ಹಳ್ಳ ನಮ್ಮೂರ ಮಗ್ಲು ಹಳ್ಳ ಐತಿ ಸರ್, ಬಾಳ ಅಲ್ಲ ಸಣ್ಣ ಹಳ್ಳ ರೀ.
ಹ್ಮ್
ಬ್ಯಾಸಿಗೆ ಒಳಗ ನೀರ್ ಹೋಗ್ಯಾವ ಅಂದ್ರ ಅವಾಗ ಎಲ್ಲಿ ಬೋರ್ ಇದ್ದಿಲ್ಲ ಊರುಗಳಿಗೆ.
ಹೌದು.
ಹಳ್ಳಕ್ ಹೋಗಿ ಒಂದ್ ಮೊಣಕಾಲ್ ಮಠ ತೋಡ್ಬಿಟ್ರೆ ನೀರ್ ಬರವ್ ಸರ್, ಇಡೀ ಊರಿಗೆ ನೀರ್.
ನೀರ್ ಮಸ್ತ್ ಬರ್ತಿತ್ತು, ಕೊಡ ತುಂಬ್ಕೊಂಡ್ ಬರ್ತಿರುವ, ಕೊಡ ತುಂಬ್ಕೊಂಡ್ ಬರ್ತಿರುವ ಹಳ್ಳದಲ್ಲಿ.
ಹ್ಮ್ ಅವಾಗ ಒಂದ್ ಸಾವಿರ ಜನ ಇದ್ವಿ, ಇವಾಗ ಒಂದ್ ಎರಡ್ ಸಾವಿರ ಜನ ಇದೀರಿ.
ಹ್ಮ್ ಹೌದು.
ಎರಡ್ ಬೋರ್ ಎಲ್ಲ ಹೋದ್ರುನು ಊರಿಗೆ ನೀರ್ ಸಾಲ್ತಾರೆ.
ಎಲ್ಲಿ ಹಳ್ಳಗಳಲ್ಲಿ ಉಸುಕಿಲ್ಲ, ಹೊಳೆಗಳಲ್ಲಿ ಉಸುಕಿಲ್ಲ, ಉಸುಕೆಲ್ಲ ಹೋಗ್ಬಿಡ್ತು. ಉಸುಕಿದ್ರೆ ನೀರಲ್ವಾ, ಉಸುಕನ ಹೋಗ್ಬಿಡ್ತಲ್ಲ, ಉಸುಕ ಹೋಯ್ತು.
ಹೌದ್ ಸರ್, ಹೌದ್ ಸರ್. ಉಸುಗುನು ಹೋಗ್ಯದ ಸರ್.
ಸರ್ಕಾರದ ಕೆಲವೊಂದು ನಿರ್ಧಾರಗಳು ಸಹ ಉಸುಕನ್ನ ಎತ್ತಿ ಎತ್ತಿ ಉಸುಕ್ ಮಾಫಿಯಾ, ಸ್ಯಾಂಡ್ ಮಾಫಿ ಎಲ್ಲ ಬಂದು ಎಲ್ಲ ನೋಡ್ಬಿಟ್ರೆ ಹಾ
ಇನ್ನೊಂದು ಅದಂತ ಅನ್ಯಾಯ ಸರ್. ಅದು ಇದ್ದರಿಗೆ ರೊಕ್ಕ ಮಾಡ್ಕೊನಕ ಅದ ದಂಧೆ ಮಾಡ್ಬಿಟ್ರಲ್ಲ ಸರ್.
ಅಲ್ಲ, ಪ್ರಕೃತಿ ಸಂಪತ್ತು, ನೈಸರ್ಗಿಕ ಸಂಪತ್ತನ್ನ ಕೊಳ್ಳೆ ಹೊಡೆದು ಎಲ್ಲ ಮಾಡಿ ನಾವೇ ಅಧೋಗತಿ ಸ್ಥಿತಿಗೆ ತಂದಿಟ್ಟಿದ್ವಿ ನಾವೆಲ್ಲ.
ಹೌದ್ ಹೌದ್ ಹೌದ್, ನಮ್ದೇ ತಪ್ಪು ಸರ್, ನಮ್ದೇ ತಪ್ಪು.
ನಮ್ದೇ ತಪ್ಪು, ಸಾರ್ವಜನಿಕರದ ತಪ್ಪು. ಹಾ ಈಗ ತಾವು ಗೋಕೃಪಾಮೃತ ಅಂತ ಹೇಳಿದ್ರಿ, ತಾವು ಗೋಕೃಪಾಮೃತವನ್ನ ಹೇಗೆ ಅದನ್ನ ಬಳಸ್ತಾ ಇದ್ದೀರಿ, ತಾವು ಹೇಗೆ ಅದನ್ನ ಮಲ್ಟಿಪ್ಲೈ ಸಿದ್ಧತೆ ಹೇಗೆ ಮಾಡ್ಕೋತೀರಿ, ಹೇಗೆ ಬೆಳೆಸ್ಕೊಂತ ಹೋಗ್ತೀರಿ ಅದನ್ನ?
ಹೌದ್ ಸರ್. ಹ್ಮ್ ಹೌದ್ ಸರ್. ಈ ಗೋಕೃಪಾಮೃತ ಸರ್, ನಾವು ಮದರ್ ಕಲ್ಚರ್ ತಗೊಂಡ್ ಬರ್ಬೇಕು ಸರ್.
ಹ್ಮ್
ಈಗ ಎಕ್ಸಾಂಪಲ್ ನಮ್ ತಲೆ ಐತೆ ಅನ್ಕರೆ, ನಮ್ ತಲೆ ಒಂದ್ ಲೀಟರ್ ಮದರ್ ಕಲ್ಚರ್ ತಗಂದ್ರ ಈಗ ಬೇರೆದವ್ರು ಒಂದ್ ಲೀಟರ್ ನಮ್ ತಲೆ ಸೊಯ್ತಾರ.
ನಿಮ್ಮಂತೆ ಹ್ಮ್ ಹೌದು.
ಅವ್ರು ಎರಡ್ ನೂರ್ ಲೀಟರ್ ಬ್ಯಾರಲ್ ತಗೊಳ್ಬೇಕ್ರಿ.
ಹ್ಮ್
ಎರಡ್ನೂರ್ ಲೀಟರ್ ಬ್ಯಾರಲ್ಗೆ ಎರಡ್ನೂರ್ ಲೀಟರ್ ನೀರು, ಒಂದ್ ಕೆಜಿ ಗೋಕೃಪಾಮೃತ, ಎರಡ್ ಎರಡ್ ಕೆಜಿ ಬೆಲ್ಲ, ಎರಡ್ ಲೀಟರ್ ಗೋ ಜವಾರಿ ಆಕಳದ ಮಜ್ಜಿಗೆ.
ಮಜ್ಜಿಗೆ. ಹ್ಮ್ ಹ್ಮ್
ಒಂದ್ ಲೀಟರ್ ಹಾಲ್ ತಗೊಂಡ್ರೆ ಎರಡ್ ಲೀಟರ್ ಮಜ್ಜಿಗೆ ಆಗುತ್ತೆ ಸರ್.
ಹ್ಮ್
ಅದನ್ನ ಹಾಕಿ ಒಂದ್ ಏಳ್ ಎಂಟು ದಿನ ತಿರುಗಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಡೈಲಿ ಕನ್ವರ್ಟ್ ಒಂದ್ ಸೈಡ್ ತಿರುಗಿಸ್ಬೇಕ್ರಿ.
ಹ್ಮ್
ಬಲಗಲಿಂದ ಎಡಲಿಂದ ಬಲಕ್ ತಿರ್ಸಿದ್ರ ಅದು ಮಲ್ಟಿಪ್ಲೈ ಆತತ್ರಿ. ಅದ್ರಾಗ ಅರವತ್ ಎಪ್ಪತ್ತು ಜೀವಾಣುಗಳು ಬೇರೆ ಬೇರೆ ರೀತಿ ಇರ್ತಾವ ಅಂತ ಹೇಳ್ತಾರೆ. ಅದು ಅದ್ರಷ್ಟೇ ವರ್ಕ್ ಮಾಡ್ತಾ ಇದೆ ಸರ್.
ಅಂದ್ರೆ ಅದರಲ್ಲಿ ನಾವು ಎರಡ್ ನೂರು ಲೀಟರ್ಗೆ ಒಂದು ಕುರ್ಪ ಒಂದು ಲೀಟರ್ ಗೋಕೃಪಾಮೃತ ಹಾಕೋಬೇಕು, ಆಮೇಲೆ ಎರಡ್ ಕೆಜಿ ಬೆಲ್ಲ ಹಾಕೋಬೇಕು, ಎರಡ್ ಕೆಜಿ ಆಕಳ ಮಜ್ಜಿಗೆ ಹಾಕಿ ಎಂಟು ದಿವಸ ಅದನ್ನ ಕಳಸ್ಬೇಕು
ಮಜ್ಜಿಗೆ ಬೇಕ್ರಿ ಅದಕ್ಕೆ. ಎಂಟು ದಿನ ಕಳಿಸ್ಬೇಕ್ರಿ.
ಕಳಸ್ಬೇಕು ಅದನ್ನ ತಿರಿತಾ ಇರ್ಬೇಕು ವಾರದ ಹತ್ತು ದಿವಸಕ್ಕೆ ಎರಡ್ ಸಲ
ದಿನಕ್ಕೆ ಮುಂಜಾನೆ ಸಾಯಂಕಾಲ ತಿರುಗಿಸ್ಬೇಕು.
ತಿರುಸ್ತಾ ಇರ್ಬೇಕು. ಎಂಟು ದಿವಸ ಆದ್ಮೇಲೆ ಅದನ್ನ ಬಳಕೆ ಹೇಗ್ ಮಾಡ್ತೀರಿ ಮತ್ತೆ ನೀವು?
ಅದನ್ನ ಬಳಕೆ ಅಂದ್ರೆ ನಾವ್ ಈಗ ಇಲ್ಲಿ ಬೋರ್ವೆಲ್ ಐತೆ ಸರ್, ಬೋರ್ವೆಲ್ ಅಂತಲೇ ನಾವು ನಳ ಮಾಡಿರ್ತೀವಲ್ಲ, ಬಿಟ್ಬಿಡ್ತೀವಿ ಸರ್.
ಹ್ಮ್
ಐದ್ನೂರ್ ಲೀಟರ್ ಬ್ಯಾರಲ್ಗೆ ಹಾಕ್ತಿವ್ರಿ ನಾವು.
ಹ್ಮ್
ಮನ್ಯಾಗ ಒಂದ್ ನಾಲ್ಕು ಆಕಳ ಅದ ಸರ್.
ಹ್ಮ್ ಹ್ಮ್
ಹ್ಮ್ ಅದನ್ನ ಮಜ್ಜಿಗೆ ಎಲ್ಲ ಇದ್ ಮಾಡಿ ಅದ್ರಾಗ ಹಾಕಿರ್ತವಲ್ಲ, ಎಲ್ಲ ರೆಡಿ ಮಾಡ್ಕೊಂಡ್ ಒಂದ್ ಡ್ರಿಪ್ಪಿನ ಪೈಪ್ ಹಾಕಿ ಅಲ್ಲಿ ಉದ್ದಕ್ ಬಿಡ್ತೀವಿ. ಯಾಕಂದ್ರೆ ನೆಳ್ಳಿಗೆ ಇರ್ತದ ಅದು.
ನೆರಳಿಗಿರ್ತದ, ಹಂಗೆ ಹನಿ ಹನಿ ನೀರಲ್ಲಿ ಹೋಗ್ತಾ ಇರ್ತದ. ಹೇಗ್ ಮಾಡ್ತೀರಿ?
ಹಾ ಅದ್ರ ಮುಖಾಂತರ ಇಲ್ಲ ಸರ್, ಡ್ರಿಪ್ ಇಂದ ಇದಾಗ್ಯದ ಸರ್, ಹರ್ಸ ನೀರಿಗೆ ಬಿಟ್ಟಿರ್ತೀವಿ.
ಡ್ರಿಪ್ ಡ್ರಿಪ್ ಅಲ್ಲೇ ಡ್ರಿಪ್ ಅಲ್ಲೇ ಬಿಟ್ಟು ಬಿಡ್ತೀರಿ? ಹರ್ಸ ನೀರಿಗೆನ ಹನಿ ಹನಿ ಆಗುವಂಗ್ ಮಾಡ್ತೀರಿ ಅಲ್ಲಿ.
ಹಾ ಮಾಡಿರ್ತೀವಿ.
ಹ್ಮ್ ಅದು ಎಲ್ಲಾ ಭೂಮಿಗೆ ಹೋಗತ್ತದ ಪೂರ್ತಿ.
ಹ್ಮ್ ಎಲ್ಲಾ ಭೂಮಿಗೆ ಹೋತ್ರಿ. ಹೋದ ವರ್ಷ ಅಂದ್ರ ಕಬ್ಬಿಗೆ ಹೆಂಗ್ ಮಾಡಿದ್ ಸರ್, ಆ ಈ ವರ್ಷ ಕಬ್ಬು ತೆಗದೀನಿ ಸರ್.
ಹ್ಮ್
ಯಾಕಂದ್ರೆ ಮಳೆ ಎಲ್ಲ ನಮ್ದು ಸ್ವಲ್ಪ ನೀರಿಂದ ಅಸ್ವಸ್ಥ ಆಗಿತ್ತು ಸರ್.
ಹೌದು. ಹ್ಮ್
ಹೋದ ವರ್ಷ ಒಂದು ಕುಣಿ ತೋಡ್ಸಿದ್ನಿ ಸರ್, ಒಂದ್ ಟ್ವೆಂಟಿ ಫೀಟ್ ಉದ್ದ ಸರ್, ಟೆನ್ ಫೀಟ್ ಆಗಲ್ಲ, ಡೀಪ್ ಎಂಟ್ ಫೀಟ್ ಸರ್.
ಹ್ಮ್ ಹ್ಮ್
ಅದಕ್ಕ ಎಲ್ಲ ಒಂದು ಚಲೋ ತಾಡ್ಪತ್ರಿ ತಗೊಂಬಂದ್ ಹಾಕಿ ವೇಸ್ಟ್ ಡಿಕಂಪೋಸರ್ ಇದನ್ನೊಂದ್ ಸ್ವಲ್ಪ ಹಾಕಿ ಟ್ಯಾಂಕರ್ಲೆ ಒಟ್ಟು ಹಾಕಿ ಅಲ್ಲಿ ಈ ಫುಟ್ಬಾಲ್ ಇದಕ್ ಒಂದ್ ಪೈಪ್ ತುರಿಕಿರ್ತದ ಸಣ್ಣದು, ಹಿಂದ್ಗಡ್ಲೆ ಎಳ್ಕಂತ ಇರ್ತೈತ್ರಿ ಅದು.
ಹ್ಮ್ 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 ಹ್ಮ್
ಹೊಲ ನೀರ್ ಕಟ್ಟುವ ಹೊತ್ನ್ಯಾಗ ಆ ಪೈಪ್ ಲೈನ್ಗೆ ಅಟ್ಯಾಚ್ ಮಾಡ್ತಿದ್ರಿ, ಹೊಲಕ್ಕೆಲ್ಲ ಬಾಳ ಚೆನ್ನಾಗಿ ಬಂತ್. ಮೂವತ್ತೆಂಟು ಟನ್ ಕಬ್ಬ್ ಬಂತ್ ಸರ್ ಅದು.
ಮೂವತ್ತೆಂಟು ಟನ್ ಬಂತು.
ಹ್ಮ್ ಹೌದ್ ಸರ್, ಮೂವತ್ತೆಂಟು.
ಹ್ಮ್ ಯಾಕಂದ್ರೆ ಕಬ್ಬು ಈ ಕಡೆ ನಮ್ ಕಡೆ ಇಳುವರಿ ಬರೋದಿಲ್ಲ, ರಾಯಚೂರು ಜಿಲ್ಲೆಯಲ್ಲಿ ಕಬ್ಬು ಅಷ್ಟು ಇಳುವರಿ ಬರೋದಿಲ್ಲ ಇಲ್ಲಿ.
ಇಲ್ಲ ನಮ್ದು ಶಾರ್ಟ್ ಟೈಮ್ ಆತ್ರಿ. ಆಕ್ಚುಲಿ ಹೇಳ್ಬೇಕಂದ್ರ ಬಾಗನ್ ಮೇಲೆ ನಮ್ಮ ಹೊತ್ ಮರೆ ನಮ್ದು ಅವ್ರು ನವೆಂಬರ್ ನಾಗ ಇಟ್ಟಿರ್ತಾರ್ರಿ, ಒಳ್ಳೆ ಜನವರಿ ಹಿಂಗ್ ಕಡಿತಾರ ಅವ್ರು.
ಹ್ಮ್ ಬೆಳಗಾವ್ ಕಡೆ ಎಲ್ಲಾ ನೂರ್ ಟನ್ ತನ ತೆಗೆದಂತ ರೈತರು ಇದಾರೆ, ಒಂದ್ ಎಕರೆಗೆ ನೂರ್ ಟನ್ ಕಬ್ಬು.
ಕಡಿತಾರ ಕಡಿತಾರ ಸರ್. ನಾವು ಹೋಗಿ ಬಂದಿವಿ ಚಿಕ್ಕೋಡಿಯಲ್ಲೆಲ್ಲ ಹೋಗಿ ಬಂದ್ರಿ ಪಾಟೀಲ್ ಸರ್ ಅವರೆಲ್ಲ.
ಹ್ಮ್
ಅವ್ರ ಹದಿನೇಳು ತಿಂಗಳ ಕಟಿಂಗ್ ಮಾಡ್ತಾರ, ಹದ್ನಾಲ್ಕು ತಿಂಗಳ ಆಗತ್ರಿ ಮಿನಿಮಮ್ ಅಂದ್ರ ಅವ್ರು.
ಹೌದು ಹೌದೌದು ಫ್ಯಾಕ್ಟ್ರಿ.
ನಮ್ ಇಲ್ಲಿ ಎಂಟು ಒಂಬತ್ ತಿಂಗಳಿಗೆ ಆತ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ನೀರಿನ ಲೆಕ್ಕಕ್ಕೆ ಐತಲ್ರಿ.
ಹೌದು.
ಆ ಲೆಕ್ಕಕ್ಕೆ ಇಲ್ಲಿ ಅರವತ್ ತೆಗ್ಯಾರ ಅದಾರ, ಚೆನ್ನಾಗಿ ತೆಗಿಕತ್ತಾರ, ಐವತ್ ತೆಗದಾರ, ನಲ್ವತ್ತು ಆ ಸರಾಸರಿ ಮೂವತ್ತೆಂಟು ಹಿಂಗ್ ಬರ್ತಾರ ನಮ್.
ಹ್ಮ್
ಬಟ್ ಇವು ಶುಗರ್ ಕಂಟೆಂಟ್ ಇದು ಕಮ್ಮಿ ಐತೆ ಅಂತಾರ, ಅದೇ ಪರ್ಸೆಂಟೇಜ್
ಅಂದ್ರೆ ತಾವು ಸತತವಾಗಿ ಗೋಕೃಪಾಮೃತವನ್ನ ಬಳಸ್ತಾ ಇರ್ತೀರಿ, ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ಬಳಸ್ತಾ ಇರ್ತೀರಿ.
ಬಾ ಬಳಸ್ತು ಸರ್,
ಹ್ಮ್ ಎಲ್ಲಾ ಬೆಳೆಗೂ ಬಿಡ್ತಾ ಇರ್ತೀರಿ ಭೂಮಿಗೆ.
ಬಳಸ್ತು.
ಈಗ ವಿಶೇಷವಾಗಿ ಯಾವ ಬೆಳೆಗಳು ತಕೊಂಡಿರ್ತಾವ ಈ ವರ್ಷ? ಯಾವ ಬೆಳೆ ಹೋದ ವರ್ಷ ಎಲ್ಲ ಯಾವ ಬೆಳೆ ಇತ್ತು ತಮ್ದು?
ಈ ವರ್ಷ ಸ್ವಲ್ಪ ಮನೆಗೆ ಅಂತಂದ್ ಸಪ್ರೇಟ್ ಮಾಡಿದ್ ಸರ್, ಇದ್ರಲ್ಲ ಸರ್ ಒಂದ್ ಎಕರೆ ಅಷ್ಟ್ರಿ.
ಹ್ಮ್ ಭತ್ತಕ್ಕೆ
ಮೆಣಸಿನ ಗಿಡಕ್ಕ ನೀರಿನೊಳಗ ಹರಿಸಿನ್ರಿ, ಮೇಲ್ಗಡೆಗೆ ಒಂದ್ ಮೂರ್ ನಾಲ್ಕು ಸ್ಪ್ರೇ ಮಾಡ್ಕೊಂಡಿನಿ ಕೆಮಿಕಲ್ಸ್.
ಹ್ಮ್
ಕಂಟ್ರೋಲ್ ಆಗ್ ಬರೋಂತ ಚಾನ್ಸ್ ಆಗ್ಲಿಲ್ಲ, ಯಾಕಂದ್ರ ನನಗ್ ಇದು ಜಾಸ್ತಿ ಬಿಡಕ್ಕನ ಅವಕಾಶ ಸಿಗ್ಲಿಲ್ಲ ಸರ್.
ಹ್ಮ್
ಹಂಗಾಗಿ ಒಂದ್ ಮೂರ್ ಸ್ಪ್ರೇ ನಾಲ್ಕ್ ಸ್ಪ್ರೇ ಕೆಮಿಕಲ್ಸ್ ಮಾಡ್ಕೊಂಡ್ ಉಳ್ಕೆದ ಇದನ್ನ ಕೊಟ್ಟಿನಲ್ರಿ. ಈ ವರ್ಷ ಮಾರ್ಕೆಟ್ ಬಿದ್ದಿದ್ದು ಒಂದ್ ಸಮಸ್ಯೆ
ಹ್ಮ್ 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 ಮೆಣಸಿನಕಾಯಿ ಮಾರ್ಕೆಟ್ ಬಿತ್ತು
ಬಿತ್ರೆ, ಎರಡನೇದ್ದು ಫಸ್ಟ್ ಗೆ ಹಚ್ಚಿದವ್ರೆಲ್ಲ ಫೇಲ್ ಆದವ್ರು.
ಹ್ಮ್
ನಮ್ ಹೊಲ್ದಾಗ ನಾನ್ ಇಪ್ಪತ್ತೈದು ಸಾವಿರ ಸಸಿ ತಂದು ಎರಡೂವರೆ ಎಕರೆ ಲೆಕ್ಕ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ರಿ.
ಹ್ಮ್
ಆ ಸಸಿ ಕೌಂಟ್ ಒಂದ್ ಸ್ವಲ್ಪ ಕಮ್ಮಿ ಬಂದಿರ್ತಾವ ಸರ್.
ಹೌದು.
ಇಷ್ಟ ತಂದ್ರ ಅಷ್ಟೇ ಇರಲ್ಲಲ್ರಿ.
ಹ್ಮ್
ಏ ಯಾವ ಸಸಿ ಯಾವ ಗುಣಿಗೆ ಇಟ್ಟು ಹಚ್ಚಿವಲ್ರಿ, ಒಂದು ಸಸಿನೂ ಫೇಲ್ ಆಗಿಲ್ಲ.
ಹ್ಮ್ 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 ಹ್ಮ್
ಅದು ಬಹಳ ವಿಶೇಷ ಅಂತ ಹೇಳ್ಬೋದು ಸರ್.
ನಿಮ್ಮ ಜೀವಾಮೃತದ ಕೆಲಸ ಮಾಡೋದ್ ಚಲೋದಲ್ಲಿ.
ಮಾಡೈತ್ ಸರ್. ಅದು ಈ ನಾಲ್ಕ್ ಐದ್ ವರ್ಷ ಲಾಸ್ಟ್ ಮಾಡಕತ್ತೀನಲ್ರಿ.
ಹ್ಮ್ ಹ್ಮ್
ಆ ಮಣ್ಣು ಕುಂಟೆ ಹೊಡೆ ಗಳೆ ನಮ್ದು ಸ್ವಲ್ಪ ಎತ್ತು ಕೊಟ್ಟಿವ್ರಿ, ಬೇರೆ ಗಳೆ ಬರ್ತಾ ಹುಡ್ಗ ಅಂತದ್ದ ನಿಮ್ ಹೊಲ್ದಾಗ ಹೊಡ್ಯಾಕಾದ್ರ ಗೌಡ ನನಗೆ ಎಷ್ಟು ಸರಿನ ಹೊಡೆದ ನನ್ಗೆ ಚಿಂತಿಲ್ಲ ಅಂತದ್ದ.
ಮೆತ್ತಗಾಗ್ಬಿಟ್ಟದ ಭೂಮಿ ಎಲ್ಲ.
ಮೆತ್ತಗಾಗ್ಬಿಟ್ಟೈತ್ ಸರ್, ಒಂದ್ ಸಸಿನೂ ಫೇಲ್ ಆಗಿಲ್ರಿ.
ಹ್ಮ್
ಎರಡನೇದ್ ಏನಂತಂದ್ರ ನಮ್ ಮಾರ್ಕೆಟ್ ಡೌನ್ ಹತ್ರ ಹನ್ನೊಂದುವರೆ ಸಾವಿರದಂಗ ಕೊಟ್ಟಿನಿ, ಇಪ್ಪತ್ತೆಂಟು ಕ್ವಿಂಟಲ್ ಆಗೈತ್ರಿ ಅದಷ್ಟು ಹೊಲಕ್ಕ.
ಹ್ಮ್ ನೋಡ್ರಿ ಮತ್ತೆ ಒಳ್ಳೆ ಇಳುವರಿ ಬಂದದ.
ಹ್ಮ್ ಇಲ್ಲ ಬಾಳ ಅಂದ್ರ ಬಾಳ ನಾನ್ ನಮ್ಗೆ ನಮ್ ಸುತ್ತಮುತ್ತ ಇದ್ದವ್ರಿಗೆ ಎಲ್ಲರಿಗೂ ಈಲ್ಡಿಂಗ್ನಾಗ ನಮ್ದ ಅಷ್ಟ್.
ಹ್ಮ್ ಚಲೋ ಬಂತ.
ಹ್ಮ್ ಹ್ಮ್ ಇಲ್ಲ ಚಲೋ ಬಂದೈತಿ.
ಹ್ಮ್ ಅಂದ್ರೆ ಗೋ ಗೋವಾಮೃತ ನೀವು ಯಾವತ್ತು ಇಡ್ತೀರಿ, ಅದನ್ನ ಒಂದ್ ಒಂದ್ ಲೀಟರ್ ಉಳಿಸ್ಕೊಂಡು ಮತ್ತೆ ಎರಡ್ ನೂರ್ ಲೀಟರ್ ತಯಾರು ಮಾಡ್ಕೋದು, ಒಂದ್ ಲೀಟರ್ ಉಳಿಸ್ಕೊಂಡು.
ಹಂಗ ಹಂಗ ಮಾಡ್ಬೇಕ್ ಸರ್. ಈಗ ಮೊನ್ನೆ ಆದ್ರ ನಮ್ದು ಸ್ವಲ್ಪ ಬ್ಯಾರಲ್ ದನ ಉಳಿಸಿ ಹೋಗೈತ್ ಸರ್.
ಹ್ಮ್
ಈಗ ನಮ್ ಊರಾಗ ಇಲ್ಲಿ ನಮ್ ಸ್ವಾಮಿಯವ್ರಿಗೆ ಕೊಟ್ಟೈತ್ರಿ ಮೊನ್ನೆ ಲಿಂಗಸೂರ್ ತರಿಸಿದ್ರು, ಅಮರೇಶ್ ಪಾಟೀಲ್ ತಲೆ ಅಂತ ಯಾವಾಗ್ಲೂ ಇರ್ತೈತ್ ಸರ್ ಲಿಂಗಸೂರ್ ಒಳಗ್ರಿ.
ಹ್ಮ್ ಹ್ಮ್
ರಿಟೈರ್ಡ್ ಕನ್ಯರ್ ಮಠಕ್ಕ ಅಲ್ಲಿ ಗುಜರಾತ್ ಹೋಗಿ ಬರ್ತಾರಲ್ಲ, ಅದನ್ನ ತಗೊಂಬಂದ್ ಮತ್ತೆ ಡೆವಲಪ್ ಮಾಡಕತ್ತಿ.
ಹ್ಮ್ ಮತ್ತೆ ನಿಮ್ಮ ಸಮಾನ ಮನಸ್ಕ ರೈತರು ಎಲ್ಲರೂ ಈ ತರ ಗೋಕೃಪಾಮೃತ ಬಳಸ್ಲಿಕ್ಕೆ ಹೇಳ್ತಾ ಇದ್ದಾರೆ ಎಲ್ಲರಿಗೂ.
ಎಲ್ಲ ಎಲ್ಲ ಎಲ್ಲಾರು ಇಲ್ರಿ ಇವಾಗ ಎಲ್ಲಾರು ಸ್ಕೋಪ್ ಕೊಡಕತ್ತಾರ. ದಾಳಿಂಬ್ರಿ ತೋಟದಾರ ಚೆನ್ನಾಗಿ ವರ್ಕ್ ಮಾಡಕತ್ತೇವ ಅಂತ ಅನ್ನಕತ್ತಾರ.
ಹ್ಮ್ ಹ್ಮ್
ಹ್ಮ್ ಬಾಳ ಚೆನ್ನಾಗೈತಿ ಸರ್.
ಒಟ್ಟಾರೆ ಸಾವಯವ ಕೃಷಿಗೆ ಎಲ್ಲಾ ರೈತರು ಇತ್ತೀಚೆಗೆ ಒಂಥರ ಮೂವ್ ಆಗ್ತಾ ಇದಾರೆ, ಬರ್ಲಿಕ್ಕೆ ಬರ್ತಾ ಇದಾರೆ ಮುಂದುವರೆದು ಮಾಡ್ಬೇಕಂತ ಹೇಳಿ.
ಹೌದ್ ಸರ್, ಹೌದ್ ಸರ್, ಹೌದ್ ಸರ್,
ಹ್ಮ್ ಮೊದಲೆಲ್ಲ ಹೇಳಿದ್ರೆ ಏನಪ್ಪಾ ಹೆಂಗೆ ಹೇಳ್ತೀರಿ ನೀವು, ಅದ್ ಎಲ್ಲಿ ಬೆಳೀತದ, ಅವೆಲ್ಲ ಮಾಡಕ್ ಆಗಲ್ಲ ಅಂತ ಹೇಳ್ತಿದ್ರು. ಅಂದವ್ರ ಅಂತ ರೈತರಿಗೆ ಬರ್ತಾ ಇದಾರೆ ಮತ್ತೆ ಒಳ್ಳೆ.
ಹೌದ್ ಸರ್, ಒಳ್ಳೆ ಬರಾಕತ್ತೈತಿ ಸರ್.
ಮತ್ ಏನ್ ಹೇಳ್ತೀರಿ ರೆಡ್ಡಿ ಅವರು ವಿಶೇಷವಾಗಿ?
ಎಲ್ಲಾರು ನೂರಕ್ ನೂರ್ ಮಾಡೋ ಪ್ರಯತ್ನ ಮಾಡ್ಬೇಕ್ ಸರ್, ಮಾಡ್ಲೇಬೇಕು.
ಹ್ಮ್
ಮುಂದಿನ ಪೀಳಿಗೆ ನಾವು ಏನನ್ನ ಉಳಿಸ್ಬೇಕಪ್ಪ ಅಂತಂದ್ರ ಇದನ್ ಮಾಡ್ಬೇಕು.
ಹ್ಮ್
ಮಾಡ್ಲಿಲ್ಲ ಅಂದ್ರ ನಡೆಯಲ್ಲ. ಯಾಕಂದ್ರ ರೊಕ್ಕ ಉಳಿಸಿರ್ತೀವಿ, ರೊಕ್ಕ ಇದ್ದಾಗ ಇವತ್ ನೋಡ್ರಿ ಸಣ್ಣ ಸಣ್ಣ ನೋಡ್ರಿ ಕ್ಯಾನ್ಸರ್ ಸ್ಟಾರ್ಟ್ ಆಗ್ಬಿಡ್ತು.
ನಡೆಯಲ್ಲ. ಹೌದು ಹೌದು.
ಈಗ ಹೆಂಗರ್ತಂದ್ರ ಸರ್, ಈ ಇವತ್ತ ನಾವ್ ಅನ್ಕಂದಪ್ಪ ಅಂದ್ರ ಈಗ ಟ್ರೈನ್ ಎಲ್ಲೇ ಬ್ರೇಕ್ ಹಾಕಿದ್ರೆ ಎಲ್ಲೇ ಹೋಗಿ ನಿಂದಿರ್ತೈತ್ರಿ, ಅದು ಬಸ್ ಅಲ್ಲ ಕಾರ್ ಅಲ್ಲ.
ಹ್ಮ್
ಅದ್ರಂಗ ಈಗ ಆಲ್ರೆಡಿ ಭೂಮಿ ಕೆಟ್ಟದನ್ನ ಒಳ್ಳೆ ಸುಧಾರಿಸ್ಬೇಕಾದ್ರೆ ಇವತ್ತಿನ ಮಿತಿಗೆ ಹೇಳ್ಬೇಕಾದ್ರೆ ಇನ್ನೊಂದ್ ನೂರ್ ವರ್ಷ ಬೇಕು.
ಹೌದೌದು ಹೌದು ಬಹಳಷ್ಟು ಹೌದು.
ಇನ್ನೊಂದ್ ಹತ್ತು ವರ್ಷ ನಾವ್ ಹಿಂಗ ಬಿಟ್ಟಿವಿ ಅಂದ್ರೆ ಮತ್ತೆ ಅದನ್ನ ಬಹಳ ಕಠಿಣ ಅಂತ ಗುರುಗಳೆಲ್ಲ ಹೇಳ್ತಾರೆ.
ಮತ್ತ ಅಧೋಗತಿ ಅಧೋಗತಿ ಅದ ಸುಧಾರಣೆ ಮಾಡ್ಲಿ ಮೀರಿ ಹೋಗ್ಬಿಡ್ತದ. ಹ್ಮ್
ನಾವ್ ಯಾವ್ದೇ ರೈತ ಅಲ್ರಿ, ನನ್ನ ಆಕಾಶವಾಣಿ ಮುಖಾಂತರ ಕೇಳಿ, ಟಿವಿ ಮಾಧ್ಯಮದಾಗ ಕೇಳಿ, ನಿಜವಾಗ್ಲೂ ಸಾವಯವಕ್ಕ ನಾವ್ ಇನ್ನೂ ಸ್ವಲ್ಪ ತಿಳ್ಕೊಬೇಕಪ್ಪ ಅಂದ್ರ ಕನ್ನೇರಿ ಮಠಕ್ ಒಂದ್ ಸರಿಯಾನು ಹೋಗಿ ಬರ್ಬೇಕು.
ಹೋಗಿ ವಿಸಿಟ್ ಮಾಡ್ಬೇಕಲ್ಲಿ ನೋಡ್ರಿ, ಎಕರೆದಲ್ಲಿ ಕೋಟಿ ಕೋಟಿ ಬೆಳೆಯನ್ನ ತೆಗಿತದಾರಂತ, ಒಂದು ಕೋಟಿ ಒಂದ್ ಎಕರೆದಲ್ಲಿ.
ಹ್ಮ್ ಹೌದೌದು. ಅಲ್ಲ ಅಲ್ಲಿ ಹೋದ್ರೇನೆ ಇದು ಹೆಂಗ ನಾವ್ ಎದಕ್ ಮಾಡ್ಬೇಕನ್ನಂತ ಒಂದು ಮನೋಭಾವನೆ ಬರ್ತೈತ್ರಿ. ನಾವ್ ಅಲ್ಲಿ ಹೋಗಿಂದ ನಿಜವಾಗ್ಲೂ ಸುದ್ದಾಗಿದ್ರಿ.
ಹ್ಮ್
ಈ ಮಂದಿ ಅಂತಾರ ಆಡ್ತಾರ ಹಿಗ್ಗುವಿಕೆ ಕುಗ್ಗುವಿಕೆ ಇರ್ತೈತ್ರಿ, ಎಲ್ಲಾ ಮನುಷ್ಯಾಗ ಇರ್ತೈತಲ್ರಿ.
ಸುದ್ದಾಗಿರಿ. ಹೌದು.
ಅಲ್ಲಿ ಹೋಗಿ ಬಂದ್ರ ಕುಗ್ಗ ಪ್ರಶ್ನೆನೇ ಇಲ್ಲ, ಅವ್ರ ನಮಗ್ ಬರ್ಬೇಕ್.
ಹ್ಮ್
ಮತ್ತೆ ಹ್ಮ್ ಅಪಹಾಸ್ಯ ಮಾಡಿದ್ರ ನಮ್ಮಿಂದ ಬರ್ಬೇಕ ಅಂತ ಒಂದ್ ಶಕ್ತಿ ಐತಿ. ಆ ಮಠದಾಗ ಅಲ್ಲಿ ಪ್ರಾತ್ಯಕ್ಷಿಕವಾಗಿ ತೋರ್ಸಾರ ಪ್ರತಿ ಒಂದು.
ಅಲ್ಲೇ ಅಲ್ಲಿ ಪ್ರತಿಯೊಂದನು ಅಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ರಲ್ಲ, ಅಲ್ಲಿ ಕಣ್ಣು ಮುಂದೆ ನೋಡಬಹುದಲ್ಲ ರೈತರು.
ಹೌದು, ಹಂಗಾಗಿ ಎಲ್ಲ ನಾನ್ ಹೇಳ್ತೇನೆ, ರೈತ ಯಾವ್ದೇ ಒಬ್ಬ ರೈತರ್ಲ್ರಿ ಅಲ್ಲಿ ಹೋಗಿ ಬಂದಪ್ಪ ಅಂದ್ರ ಅವ್ರಿಗೆ ನೂರಕ್ ನೂರು ಇನ್ನು ಜಾಸ್ತಿ ಗೊತ್ತಾಗ್ತದೆ.
ಹ್ಮ್ ಒಳ್ಳೇದು ರಾಮಚಂದ್ರ ರೆಡ್ಡಿ ಅವರು, ಇದುವರೆಗೆ ನಿಮ್ಮ ಒಳ್ಳೆ ವಿಚಾರವನ್ನ ನಮ್ಮ ರೈತರೊಂದಿಗೆ ಹಂಚ್ಕೊಂಡಿದ್ದೀರಿ. ನೋಡ್ರಿ, ತಾವು ರಾಸಾಯನಿಕ ಕೃಷಿಯನ್ನ ಬಿಟ್ಟು ಸಾವಯವ ಕೃಷಿಯನ್ನ ವಿಶೇಷವಾಗಿ ಆ, ಈ ಒಂದು ಜೀವಾಮೃತ ಇರ್ಬೋದು, ಗೋಕೃಪಾಮೃತ ಇರ್ಬೋದು, ಇವನ್ನೆಲ್ಲ ಯಥೇಚ್ಛವಾಗಿ ಬಳಸಿ ಒಳ್ಳೆ ಒಂದು ರಿಸಲ್ಟ್ ಅನ್ನ ಪಡಿತಾ ಇದ್ದೀರಿ. ನಿಮ್ಮ ಹಾದಿಯಲ್ಲೇ ನಿಮ್ಮ ರೈತರು ಹೋಗ್ಲಿ, ನಿಮ್ಮ ಸಲಹೆ ಸೂಚನೆಗಳನ್ನ ಆ ಭಾಗದ ರೈತರಿಗೆ ಸಿಗುವಂತಾಗ್ಲಿ. ರಾಮಚಂದ್ರ ರೆಡ್ಡಿ ಅವರ ವಿಚಾರ ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ಆಕಾಶವಾಣಿ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಇದುವರೆಗೆ ಸಿನ್ನೂರು ತಾಲೂಕಿನ ಹುಡ ಗ್ರಾಮದ ರಾಮಚಂದ್ರ ರೆಡ್ಡಿ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.